ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು Sujatha. ಇವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಶಿಪ್ ಡೇ ಇತ್ತು, ಫ್ರೆಂಡ್ಶಿಪ್ ಡೇಗೆ ವಿಶ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ವಿಶ್ ಮಾಡಿ, ಏಕೆಂದರೆ ತುಂಬ ಬ್ಯುಸಿ ಇರ್ತೀನಿ. ಹೊಸ ಮನೆಗಿದ್ದೀವಿ. ಮೊದಲೆಲ್ಲ ಫಸ್ಟೆಲ್ಲ ಬಾಡಿಗೆ ಮನೆಗೆ ಇರ್ತೀವಿ. ತುಂಬ ಚಿಕ್ಕ ಮನೆ, ಬೇಗ ಕ್ಲೀನ್ ಮಾಡ್ಕೊಂಡು ಬೇಗ ಬೇಗ ಏನಾದರೂ ಕೆಲಸ ಮಾಡೋಕ್ಕೆ ಆಗಿರ್ಬೋದು. ಇವಾಗ ನಾನು ಸಾರಿ ಕುಚ್ಚಾಕ್ತೀನಿ, ಬ್ಲೌಸ್ ಎಲ್ಲ ಹೊಲಿತೀನಿ, ಫಾ ಫಾಲ್ ಹಾಕೋದಿರ್ಬೋದು, ಕೆಲಸ ಇದ್ದೇ ಇರುತ್ತೆ. ಅದ್ರ ಮಧ್ಯಕ್ಕೆ ಈ ಹೊಸ ಮನೆಗೆ ಬಂದಿದ್ದೀವಿ, ತುಂಬ ಕೆಲಸ ಎಲ್ಲ ಜೋಡಿಸ್ಕೊಳ್ಳೋದು, ಎತ್ತಿಡೋದು ತುಂಬ ಕೆಲಸ ಇರುತ್ತೆ. ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಇಷ್ಟು ದಿನ. ಇವತ್ತು ವಿಶ್ ಮಾಡಿಲ್ಲ ವಿಶ್ ಮಾಡಿಲ್ಲ ಅಂತ ಒಂದು ತ್ರೀ ಡೇಸಿಂದ ಅನ್ಕೋತಾ ಇದ್ದೆ. ಇವತ್ತೆಲ್ಲರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ಎಲ್ಲ ನನ್ನ ಅಣ್ಣ ತಮ್ಮದಿರಾಗಿರ್ಬೋದು, ಅಕ್ಕ ತಂಗಿಯವರಾಗಿರ್ಬೋದು, ಎಲ್ರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ಯಾಕೆ ಅಂದರೆ ರಕ್ತ ಸಂಬಂಧ ಆಗಿರ್ಬೋದು ಮತ್ತು ಜಾತಿ ಭೇದ ಭಾವ ಇಲ್ದಿರ ಅಂತ ಸಂಬಂಧ ಅಂದರೆ ಫ್ರೆಂಡ್ಶಿಪ್, ಫ್ರೆಂಡ್ಸ್ ಫ್ರೆಂಡ್ಸ್ಗಳು. ಏಕೆಂದರೆ ಶ್ರೀಮಂತರು ಬಡವರು ಅಂತ ಯಾರನ್ನೂ ನೋಡಲ್ಲ. ಫ್ರೆಂಡ್ಶಿಪ್ ಫ್ರೆಂಡ್ಸ್ ಮಾಡಿದ್ರೆ ಆ ರೀತಿ ಇರಬೇಕು. ಏಕೆಂದರೆ ಲೆವೆಲ್ ನೋಡಿಕೊಂಡು ಅವ್ರು ಹೆಂಗಿರ್ತಾರೆ. ಬಟ್ ಫ್ರೆಂಡ್ಸ್ನೂ ಅಷ್ಟೇ ಚೆನ್ನಾಗಿ ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೋಬಾರ್ದು, ಚೂಸ್ ಮಾಡ್ಕೋಬೇಕು. ಯಾರನ್ನೇ ಆಗಲಿ ಒಳ್ಳೆ ಮನಸ್ಸಿದೆಯಾ ಅಂತ ನೋಡಬೇಕು. ಅವ್ರು ಬಡವರನ್ನಾಗಿರಲಿ ಶ್ರೀಮಂತರನ್ನಾಗಿರಲಿ ಮನಸ್ಸು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಫ್ರೆಂಡ್ ಫ್ರೆಂಡ್ಶಿಪ್ ಮಾಡಿ. ಯಾಕೆ ಅಂದರೆ ಒಳ್ಳೆತನ ತುಂಬ ಮುಖ್ಯ. ಹಂಗಾಗಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಲಿ ಎಲ್ಲರಿಗೂ ಅಷ್ಟೇ. ನನಗಂತೂ ಯಾರು ಫ್ರೆಂಡ್ಸ್ ಇಲ್ಲ. ಆ ಫ್ರೆಂಡ್ಸ್ ನಾನು ಮಾಡ್ಕೊಳ್ಳೋಕ್ಕೂ ಹೋಗಲ್ಲ. ಯಾಕೆ ಅಂದರೆ ನನಗೆ ನನ್ನ ತಮ್ಮ, ತಂಗಿ, ನನ್ನ ಅಕ್ಕಂದರು, ನನ್ನ ಅಕ್ಕನ ಮಕ್ಕಳು, ಆಲ್ಮೋಸ್ಟ್ ನನ್ನ ನನ್ನ ಫ್ಯಾಮಿಲಿಯವರೇ ನನಗೆ ಎಲ್ಲರೂ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಈ ಪ್ರತಿಯೊಂದು ಅವ್ರ ಹತ್ರನೇ ಶೇರ್ ಮಾಡ್ಕೋತೀನಿ, ಅವ್ರ ಹತ್ರನೇ ಮಾತಾಡ್ತಿರ್ತೀನಿ. ಎಲ್ಲಿ ಪ್ರತಿಯೊಂದು ಅಷ್ಟೇ ಅವ್ರ ಹತ್ರನೇ ಶೇರ್ ಮಾಡೋದು ಜಾಸ್ತಿನೇ ಜಾಸ್ತಿ. ಅವ್ರಿಗೆ ಅಷ್ಟೇನೆ ಈ ವಿಡಿಯೋ ನೋಡ್ತಿರ್ತಾರೆ ಅವರು, ನಮ್ಮ ಫ್ಯಾಮಿಲಿಯವರು ನೋಡ್ತಿರ್ತಾರೆ, ಅವ್ರಿಗೂ ಅಷ್ಟೇ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ತುಂಬ ಲೇಟಾಗಿ ಆಗ್ತಾಯಿದ್ದೀನಿ ವಿಡಿಯೋ. ಇವತ್ತು ಪಂಚಮಿ, ನಾಗರ ಪಂಚಮಿ. ನಾಗರ ಪಂಚಮಿ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡಿ ನಾಗಪ್ಪಂಗೆ ನಾನು ಪೂಜೆ ಮಾಡಿಕೊಂಡು ಹಾಲು ಹಾಲು ಹಾಕ್ಬಿಟ್ಟು ಬಂದಿದ್ದೆ. ಪೂಜೆ ಎಲ್ಲ ಆಯಿತು, ನೋಡಿಸ್ತೀನಿ ಪೂಜೆ ಮಾಡಿರೋದನ್ನು. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಏನಿದೆಯೋ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಯಾರಿದ್ದೀರೋ ಅವ್ರಿಗೆಲ್ಲನೂ ಅಷ್ಟೇ. ನನ್ನ ಅಣ್ಣ ತಮ್ಮದಿರು ಜಾಸ್ತಿ ನೋಡ್ತಿರ್ತೀರ. ಯಾಕೆ ಅಂದರೆ ನನಗೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಗೊತ್ತಾಗುತ್ತೆ ಎಷ್ಟು ಜನ ನೋಡ್ತಾ ಇದ್ದಾರೆ, ಯಾವ ವಯಸ್ಸವ್ರು ನೋಡ್ತಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಹದಿಮೂರು ವರ್ಷದ ಮಕ್ಕಳಿಂದ ಹಿಡಿದು ಎಪ್ಪತ್ತು ವರ್ಷ ಅರವತ್ತೈದು ವರ್ಷದ ತನಕ ವಿಡಿಯೋಸ್ ನೋಡ್ತಿರ್ತೀರಾ. ಅಷ್ಟು ವಯಸ್ಸಾಗಿರೋರು ನೋಡ್ತಿರ್ತಾರೆ, ಆ ಥರ ಸಮಾನತೆ ಇರ್ತಾರೆ ಅವರು, ಅಂಥವ್ರು ನೋಡ್ತಿರ್ತೀರಾ. ಅವ್ರಿಗೂ ಅಷ್ಟೇನೆ ನನ್ನ ವಿಡಿಯೋಸ್ ನೋಡ್ತಿರ್ತಾರೆ ಅಂತ ನನ್ಗೆ ಗೊತ್ತು. ಯಾಕೆಂದರೆ ಯಾ ಹೆಣ್ಮಕ್ಳಾಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಯಾವ ವಯಸ್ಸವ್ರು ನೋಡ್ತಿರ್ತಾರೆ, ಯಾವ ಏಜವ್ರು ನೋಡ್ತಿದ್ದಾರೆ ಅಂತೆಲ್ಲ ತೋರಿಸುತ್ತೆ.
ಅನ್ಕೋತೀನಿ. ಇಷ್ಟೊಂದು ಜನ ನೋಡ್ತಿದ್ದಾರೆ, ಯಾರು ನನಗೆ ಕಮೆಂಟ್ ಮಾಡಲ್ಲ ಅಂತ. ಯಾರು ಕಮೆಂಟ್ ಮಾಡಲ್ಲ ನೋಡಿ ನಮ್ಮ ಮಗು ಮಾಡೋದು. ಇವತ್ತು ನಮ್ಮ ಮಗುಗೆ ಇಲ್ಲೇ ಇರ್ಸ್ಕೊಂಡು ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಯಾಕೆಂದರೆ ಮಗು ನಮ್ಮ ಸುಜನ್ ಕೈಲಿ ಹಾಲಾಕ್ಸೋಣ ನಾಗಪ್ಪಂಗೆ ಅಂತ ಹೇಳ್ಬಿಟ್ಟು ಬಾ ಮಗ, ಇದು ನಮ್ಮ ಮಗನೇ ಮಾಡಿರೋದು. ನಾನು ಕುಚ್ಚಾಕ್ತೀನಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೆ. ಬಾ ಪುಟ್ಟು, ಮಾತಾಡೋಕೆ ಡಿಸ್ಟರ್ಬ್ ಮಾಡ್ತಿದ್ಯಾ? ಕೀ ಬಂಚ್ ಮಾಡ್ಕೊಂಡಿದ್ಯಾ? ಅವ್ನ ಸೈಕಲ್ ಇದೆಯಲ್ಲ, ಅವ್ನ ಸೈಕಲಿಗೆ ಕೀ ಇದೆಯಲ್ಲ, ಅದಕ್ಕೆ ಕೀ ಬಂಚ್ ಅವನೇ ಮಾಡ್ಕೊಂಡಿದ್ದಾನೆ. ನಮ್ಮ ಸುಜನ್ ಮಾಡ್ಕೊಂಡಿದ್ದಾನೆ. ಬಾ ಮಮ್ಮಿ, ನಮ್ಮ ಸುಜನ್ ಇವತ್ತು ಮನೆ ಎದ್ದೋಳು ಮಗನೇ, ಮನೆ ಹತ್ರ ನಿಲ್ಸ್ ಮನೆ ಹತ್ರ ನಿಲ್ಸ್ಕೊಂಡು ನಾಗಪ್ಪನ ಪೂಜೆ ಮಾಡ್ಕೊ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೆ ಕೀ ಬಂಚು. ನಾನು ಕುಚ್ಚಾಕ್ತೀನಲ್ಲ ಅದರಿಂದನೇ ಬೀಡ್ಸ್ ಎಲ್ಲ ಇದೆಯಲ್ಲ, ಬೀಡ್ಸ್ ಎಲ್ಲ ಹಾಕ್ಬಿಟ್ಟು ನಾನು ಕೀ ಬಂಚ್ ಮಾಡ್ಕೋತೀನಿ ಅಂತೇಳಿ ಮಾಡಿದೆ. ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಸರಿ ಹೋಗಲ್ಲ. ಎಲ್ಲರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ನನ್ನ ಅಣ್ಣ ತಮ್ಮದಿರ್ಗೂ ಅಷ್ಟೇ, ಯಾಕೆಂದರೆ ಯೂಟ್ಯೂಬಲ್ಲಿ ಜಾಸ್ತಿ ಜನ ನೋಡ್ತಿದ್ದೀರಾ, ಅವ್ರಿಗೆಲ್ಲನೂ ಆಚೆ ಹೋಗಲ್ಲ.
ಆಚೆ ಹೋಗ್ಲಾ?
ಒಂದು ನಿಮಿಷ ಸುಮ್ಮನೆ, ನಿಮಿಷ ಸುಮ್ಮನೆ ಮಗ.
ಆಚೆ ಹೋಗ್ಬೇಕು.
ಎಲ್ಲರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು, ಸ್ನೇಹಿತರ ದಿನಾಚರಣೆ, ಸ್ನೇಹಿತರ ದಿನದ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ತುಂಬ ಜನ ನೋಡ್ತಿದ್ದೀರಾ, ನನ್ನ ವಿಡಿಯೋಗೆ ಲೈಕ್ ಮಾಡಲ್ಲ. ಏಕೆಂದರೆ ವಿಡಿಯೋಸ್ ಹಾಕಿದ್ರೆ, ಏನು ಶಾರ್ಟ್ಸ್ ವಿಡಿಯೋಸ್ ಹಾಕಿದ್ರೆ ತುಂಬ ಲೈಕ್ ಬರುತ್ತೆ, ಲಾಂಗ್ ವಿಡಿಯೋಸ್ ಹಾಕಿದ್ರೆ ಲೈಕೇ ಮಾಡಲ್ಲ.
ಯಾಕಂದ್ರೆ ಎಲ್ಲರೂ ಶಾರ್ಟ್ಸೇ ನೋಡೋದು,
ಹಂಗಾಗಿ ಜಾಸ್ತಿ ವಿಡಿಯೋ ಹಾಕೋಕ್ಕೆ ಇಂಟ್ರೆಸ್ಟ್ ಬರಲ್ಲ.
ಶಾರ್ಟ್ಸಲ್ಲಿ ಏನು ವಿಡಿಯೋ ಬರುತ್ತೆ.
ನಾನು ವಿಡಿಯೋ ಹಾಕಬೇಕಂದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾ ಏನಾದರೂ ತಪ್ಪಿ ಆಗಿರುತ್ತೆ ವಿಡಿಯೋ ಮಾಡಬೇಕಾದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ವಿಡಿಯೋ ಅದನ್ನು ಕರೆಕ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ನೋಡ್ತೀರಾ ವಿಡಿಯೋಸ್ನ ಲೈಕೇ ಮಾಡಲ್ಲ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬೆಳಗ್ಗೆ ಹೇಳಿದ್ನಲ್ಲ, ಬೆಳಗ್ಗೆನೆ ನಾಗಪ್ಪನ ಪೂಜೆ ಮಾಡಿ ದೇವ್ರ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡ್ಕೊ ಹೋದ್ಮೇಲೆ ತಿಂಡಿ ಎಲ್ಲ ತಿಂದೆ. ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ತಿಂದ್ಕೊಂಡು ಸ್ವಲ್ಪ ಎಷ್ಟು ದಿನ ಆಯ್ತು ಯೂಟ್ಯೂಬ್ ವಿಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಬಿಡು ಪುಟ್ಟ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ. ಇದರಲ್ಲಿ ಫ್ಲಿಪ್ಕಾರ್ಟ್ ಅಲ್ಲ, ತೆಗಿಪುಟ್ಟು ನಮ್ಮ ಮಗ ಆಚೆ ಸೈಕಲ್ ತುಳಿಯೋಕೆ ಹೋಗ್ಬೇಕು ಅಂತ ಐತೆ. ಎಲ್ಲಿ ಮಗನೇ ಒಂದು ಸ್ವಲ್ಪ ಮಾತಾಡೋದಂತೆ ಸುಮ್ಮನೆ ಇರು.
ಆಚೆ ಹೋಗ್ಬೇಕು.
ಮತ್ತು ಏನೇನು ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ, ಮನೆಗೆ ಸ್ವಲ್ಪ ಡೆಕೋರೇಷನ್ಗೆಲ್ಲ ಸ್ವಲ್ಪ ಸ್ವಲ್ಪ ಏನಾದರೂ ಗೋಡೆ ವಾಲೆಲ್ಲ ಸುಮ್ಮನೆ ಪ್ಲೈನ್ ಆಗಿದೆ ನೋಡೋದು ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕೋಸ್ಕರ ಏನೇನೋ ಬುಕ್ ಮಾಡಿ ತರಿಸಿದ್ದೀನಿ. ವಾಲ್ ಸ್ಟಿಕ್ಕರ್ ಆಗಿರ್ಬೋದು, ಚಿನ್ನು ಕುತ್ಕೊಳ್ಳೋದು ಬಿಡಲ್ಲ, ವಾಲ್ ಸ್ಟಿಕ್ಕರ್ ಆಗಿರ್ಬೋದು, ಕೆಲವೊಂದೆಲ್ಲ ತರಿಸಿದ್ದೀನಿ. ಮುಂದೆ ಬರೋ ಬ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಕಿಟಕಿಗಳಿಗೆಲ್ಲ ಇನ್ನೂ ಸ್ಕ್ರೀನು ಹಾಕ್ಸಿಲ್ಲ, ನೋಡ್ತಾ ಇರ್ಬೋದು, ಸ್ಕ್ರೀನೆಲ್ಲ ಹಾಕ್ಸ್ಬೇಕು.
ಹಬ್ಬದಷ್ಟೊತ್ತಿಗೆ ಹಾಕ್ಸೋಣ ಅಂತ, ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಸ್ಕ್ರೀನಲ್ಲಿ ಹಾಕ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಏಕೆಂದರೆ ನಿಮ್ಮ ಸಪೋರ್ಟ್ ಸಿಕ್ಕಿದ್ರೆ ವಿಡಿಯೋ ಮಾಡಿ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದೇನು ಹೇಳಬೇಕು ಅಂದರೆ, ವರಮಹಾಲಕ್ಷ್ಮಿ ಹಬ್ಬನ ತುಂಬ ಆಡಂಬರವಾಗಿ ಮಾಡ್ತಾರೆ ಕೆಲವರು.
ಹ್ಞೂ
ಮಾಡೋರು ಮಾಡಲಿ. ಕೆಲವ್ರಿಗೆ ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂದ್ಕೊಂಡು ವಿಡಿಯೋ ಅದಿಲ್ಲ ಇದಿಲ್ಲ ಅಂದ್ಕೊಂಡು ಹಬ್ಬನೇ ಆಚರಿಸಲ್ಲ.
ಕಂಪನಿ
ಆಸೆ ಇರೋ ಹೆಣ್ಮಕ್ಳು ಎಲ್ಲರೂ ಅಷ್ಟೇ ಹಬ್ಬ ಆಚರಿಸಿ. ಯಾಕೆಂದರೆ ಲಕ್ಷ್ಮಿ ಎಲ್ಲರಿಗೂ ಲಕ್ಷ್ಮಿನೇ, ಎಲ್ಲರ ಮನೆಗೂ, ಬಡವ್ರಿಗೂ ಶ್ರೀಮಂತರಿಗೂ ಎಲ್ಲರಿಗೂ ಲಕ್ಷ್ಮಿನೇ. ನಿಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕು, ಆ ತಾಯಿ ಒಲಿತಾಳೆ ಅಂತಲೇ ಹೇಳ್ಬೋದು. ಈ ಭಕ್ತಿ ಮಡಿಯಿಂದ ಒಂದು ಹಣ್ಣಿಕ್ಕಿ ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಚಿ ಹಚ್ಚಿಟ್ಬಿಟ್ಟು ಕರೆದ್ರೆ ಸಾಕು ಆ ತಾಯಿಗೆ. ಮನಸ್ಸು ಶುದ್ಧವಾಗಿರ್ಬೇಕಷ್ಟೇ. ಮನಸ್ಸು ಶುದ್ಧವಾಗಿದ್ರೆ ಆ ತಾಯಿ ಬಂದೇ ಬರ್ತಾಳೆ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಒಂದು ಫೋಟೋ ಇದ್ದರೆ ಫೋಟೋ ಇಟ್ಬಿಟ್ಟು ಹೂವು ಹಾಕಿ ಮಾಮೂಲಿ ಪೂಜೆ ಮಾಡ್ದಂಗೆ ಮಾಡಿ. ಕಳಸ ಇಡೋ ಪದ್ಧತಿ ಇದ್ದರೆ ಕಳಸ ಇಟ್ಬಿಟ್ಟು ಮಾಡಿ. ಕೆಲವರು ಹೇಳ್ತಿರ್ತಾರೆ ನನಗೂ, ಕಳಸ ಇಡಂಗಿಲ್ಲ ನಾವು ಹಂಗೆ ಹಿಂಗೆ ಅಂತ. ನಿಮ್ಗೆ ಆಸೆ ಇದ್ದರೆ, ಆ ಮನ್ಸಿಗಿನ್ನ ದೊಡ್ಡದೇನಿಲ್ಲ. ನಿಮ್ಗೆ ಆಸೆ ಇದ್ದರೆ, ನಿಮ್ಮ ಮನ್ಸಲ್ಲಿ ಬಂದಿದೆ ನಾನು ಕಳಸ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂದರೆ ಕಳಸ ಇಟ್ಟು ಪೂಜೆ ಮಾಡಿ. ಏಕೆಂದರೆ ಲಕ್ಷ್ಮಿ ಅಂತ ಕಳಸ ಪೂಜೆದ ಮೇಲೆ ಅಲ್ಲಿ ಲಕ್ಷ್ಮಿನೇ ಆಗಿರ್ತಾರೆ. ಪೂಜೆ ಮಾಡಿ, ಕಳಸಕ್ಕೆ ಪೂಜೆ ಮಾಡಿ, ಕಳಸ ಇಟ್ಟು ನಿಮ್ಮ ಹಿರಿಯವ್ರು ಏನಿರ್ತಾರೆ ಅವ್ರಿಗೆ ಒಂದು ಮಾತು ಕೇಳ್ಬಿಟ್ಟು ಕಳಸ ಇಟ್ಟು ಪೂಜೆ ಮಾಡಿ. ಮುಖವಾಡನೇ ತರಬೇಕು ಪೂಜೆ ಮಾಡೋಕ್ಕೆ ಅಂತ ಏನಿಲ್ಲ. ಒಂದು ಚೊಂಬು, ಸ್ಟೀಲ್ ಚೊಂಬಲ್ಲಿ ಮಾತ್ರ ಪೂಜೆ ಮಾಡಬೇಡಿ. ಒಂದು ಹಿತ್ತಾಳೆದೇ ಆಗಿರ್ಬೋದು, ತಾಮ್ರದ್ದೇ ಆಗಿರ್ಬೋದು, ಒಂದು ಚೊಂಬು ತೊಗೊಂಡು ತುಂಬ ನೀರು ತುಂಬಿಸ್ಬಿಟ್ಟು ಒಂದು ಐದು ರೂಪಾಯಿ ಕಾಯಿನ ಹಾಕಿ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಒಂದು ತೆಂಗಿನಕಾಯಿ ಇಟ್ಬಿಟ್ಟು ವಿಳೆದೆಲೆ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ. ನೀವು ಹೆಂಗೆ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆ ಮಾಡಿ ಅಷ್ಟೇ ಕಳಸ ಪೂಜೆದು. ಮತ್ತು ಅದರೊಳಗಡೆ ಕಳಸಕ್ಕರೆ ಮತ್ತು ಇನ್ನೊಂದೇನು ಬರ್ತಾಯಿಲ್ಲ ನನಗೆ ಬೇಗ. ಕಲ್ಸಕ್ಕರೆ ಹಾಕಬೇಕು ಮತ್ತು ಖರ್ಜೂರ ಎಲ್ಲ ಹಾಕಬೇಕು ಅಂತ ಏನೇನೋ ಸೆಟ್ ಗಂಗೆ ಅಂಗಡಿಲಿ ಸಿಗುತ್ತೆ, ಗಂಗೆ ಅಂಗಡಿಲಿ ಸಿಗುತ್ತೆ. ವರಮಹಾಲಕ್ಷ್ಮಿ ಟೈಮಲ್ಲಿ ಗಂಗೆ ಅಂಗಡಿಲಿ ಸಿಗುತ್ತೆ ಕಳಸದೊಳಗಡೆ ಹಾಕೋಕ್ಕೆ ಅದ್ರ ಸ ಐಟಮ್ ಎಲ್ಲ ತೊಗೊಬಂದು ಹಾಕಂಗಿದ್ರೆ ಹಾಕಿ, ಇಲ್ಲಾಂದರೆ ಸಿಂಪಲಾಗಿ ಮಾಡೋದಿದ್ರೆ ನಾನು ಇತ್ತೀಚೆಗೆ ಅದೆಲ್ಲ ಹಾಕಬೇಕು ಅಂತ ಹೇಳ್ತಾರೆ, ನಾನೇನೂ ಹಾಕಲ್ಲ. ಬರೀ ಐದು ರೂಪಾಯಿ ಕಾಯಿನು, ನೀರು, ಅರಿಶಿನ ಕುಂಕುಮ, ಎಲೆ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಮುಖವಾಡ ಇದೆ, ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ನಾನು ಅವತ್ತಿಂದ ಅದೇ ರೀತಿ ಪೂಜೆ ಮಾಡ್ಕೊಂಡು ಬಂದಿರೋದು. ಬಟ್ ಏನೇನೋ ಹಣ್ಣುಗಳೆಲ್ಲ ಬರ್ ನಿಮ್ಗೆ ಹೇಳ್ದಂಗೆ ಮಾಡಿ. ಹಾಂ ಹಾಂ ಏನಪ್ಪಿ
ಫಸ್ಟ್ ವಿಡಿಯೋ ಯಾರು ಮಾಡಿದ್ದು?
ಫಸ್ಟ್ ವಿಡಿಯೋ
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ವಿಡಿಯೋ ಯಾರು ಮಾಡಿದ್ದು?
ಫಸ್ಟ್ ವಿಡಿಯೋನಾ?
ಹ್ಞೂ
ಫಸ್ಟ್ ವಿಡಿಯೋ ಮಾಡಿದ್ದು ನಾನೇನು ಮಾತಾಡೋಕ್ಕೆ ಬರ್ತಿರ್ಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನೀವು ಸ್ಟಾರ್ಟಿಂಗ್ ವಿಡಿಯೋ ನೋಡ್ಬೋದು, ಮಶ್ರೂಮ್ ವಿಡಿಯೋಸ್ ಹಾಕಿದ್ದೀನಿ, ಏನೂ ಮಾತಾಡಿಲ್ಲ ಅದರಲ್ಲಿ.
ಫಸ್ಟ್ ವಿಡಿಯೋ ಯಾರು ಹಾಕಿದ್ದು?
ಇನ್ಮೇಲಾದರೂ ಮಶ್ರೂಮ್ದು
ಮಶ್ರೂಮ್ದಂತೆ ವರಮಹಾಲಕ್ಷ್ಮಿ ಹಬ್ಬದ್ದು.
ಮಶ್ರೂಮ್ ವಿಡಿಯೋನೇ ಫಸ್ಟ್ ವಿಡಿಯೋ. ಅದಾದಮೇಲೆ ಇದೇ ಟೈಮಲ್ಲೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಯೂಟ್ಯೂಬ್ಗೆ ವಿಡಿಯೋ ಹಾಕೋಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಶ್ರಾವಣ ಮಾಸದಲ್ಲೇ.
ಫಸ್ಟ್ ವರಮಹಾಲಕ್ಷ್ಮಿದು. ಅದೇ ಅದ್ರ ಹಿಂದಿನ ದಿನ ಕಂಬಳ ಎಲ್ಲ ತಂದಿದ್ವಲ್ಲ, ಬಕೆಟಲ್ಲಿ ಇಟ್ಟಿದ್ವಲ್ಲ, ಅವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಮಶ್ರೂಮ್ ಮಾಡಿದ್ದು.
ಹಾಂ ಹಾಂ ಅದೇ ಹಬ್ಬಕ್ಕೆ ಏನೇನೋ ಹಬ್ಬಕ್ಕೆ ಸಾಮಾನೆಲ್ಲ ತೊಗೊಬಂತಿದ್ವಲ್ಲ, ಅವತ್ತಿನ ವಿಡಿಯೋದು ಹೇಳ್ತಾನೆ, ಅವತ್ತು ವಿಡಿಯೋ ಮಾಡಿದ್ವಿ ನೋಡು ಅಂತ ಹೇಳು ಅಂತ.
ಫಸ್ಟ್ ವಿಡಿಯೋ ಅದೇ.
ಫಸ್ಟ್ ವಿಡಿಯೋ ವರಮಹಾಲಕ್ಷ್ಮಿದು ಹಾಕಿದ್ದೀನಿ. ಮಶ್ರೂಮ್ ವಿಡಿಯೋಸು ಹಾಕಿದ್ಮೇಲೆ ನಾನು ಫೇಸ್ ತೋರ್ಸೋದು ಬೇಡ, ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತಲೇ ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋಕೆ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಫೇಸ್ ತೋರಿಸಿದ್ರೆ ಏನಾಗುತ್ತೆ ಬಿಡು, ವಿಡಿಯೋನೇ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ಅದರಿಂದ ಏನೇನೋ ಎಫೆಕ್ಟ್ ಅಂತ ಆಗಿದೆ. ಮುಂದಿನ ದಿನಗಳಲ್ಲಿ ನಾನು ಬೆಳೆದಾಗ ಹೇಳ್ತೀನಿ ಏನೇನು ಎಫೆಕ್ಟ್ ಆಯಿತು ಅಂತ. ಯಾರಿಂದ ಏನೇನೋ ನಮ್ಮ ಫ್ಯಾಮಿಲಿಯವ್ರು ಮಾತ್ರ ಯಾವತ್ತೂ ನನಗೆ ಹಿಂಗೆ ಮಾಡಬೇಡ ಅಂತ ಹೇಳಿಲ್ಲ. ಯಾಕೆಂದರೆ ಅವ್ರು ಹೇಳಿದ್ರು, ನೀನು ಕರೆಕ್ಟಾಗಿ ಮಾಡ್ತಿದ್ಯಾ, ಮಾಡ್ಕೊಂಡು ಮಾಡು ವಿಡಿಯೋ, ಏನು ಪರವಾಗಿಲ್ಲ ಅಂತ ನನ್ನ ಫ್ಯಾಮಿಲಿಯವ್ರು ಹೇಳಿದ್ದಾರೆ. ಹಂಗಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಕೆಲವೊಬ್ಬರು ಅಂದರೆ ನನಗೆ ಗೊತ್ತೇ ಇರಲ್ಲ, ನನಗೆಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡು ನನ್ನ ಬಗ್ಗೆ ಮಾತಾಡ್ತಿರ್ತಾರಲ್ಲ, ನನಗೆ ಯಾಕೆ ಗೊತ್ತಿಲ್ಲ ಬಂದ್ಬಿಡ್ತು ನೋಡ್ರಿ ಆಟೋಮೆಟಿಕ್ಕಾಗಿ ಬಾಯಾಗಿ. ನಾನು ಇಷ್ಟು ದಿನದಲ್ಲಿ ಯಾವತ್ತೇ ಆಗಲಿ ನನ್ನ ಮನೆಗೆ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಲ್ಲ. ಎಲ್ಲ ಫ್ಯಾಮಿಲಿದ್ದು ತೊಂದರೆ ಇದ್ದಿದ್ದೇನೆ, ತೊಂದರೆ ಕಷ್ಟ ಅವೆಲ್ಲ ನಿಭಾಯಿಸ್ಕೊಂಡು ಸಂಸಾರ ಮಾಡಿದ್ರೇ ಹೆಣ್ಮಕ್ಳಿಗೆ ಒಂದು ಬೆಲೆ ಇರ್ತತೆ.
ಹ್ಞೂ, ನಾನು ಆಚೆ ಹೋಗ್ತೀನಿ.
ಅದನ್ನು ನನಗಿಷ್ಟ ಇಲ್ಲ ಯೂಟ್ಯೂಬಲ್ಲಿ ನನಗೆ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ಕೊಳಕ್ಕೆ ನಾನು ಯಾವತ್ತೂ ಹೇಳಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನು ನೋಡ್ಬೋದು ಅಂದರೆ ಏನಾದರೂ ವಿಷಯ ಇದ್ದರೆ ತಿಳಿಸ್ತೀನಿ. ಸರಿ ಹೋಗು ನೀನು, ಹೋಗಿ ಲಾಕ್ ಹಾಕು, ಡೋರ್ ತೆಗಿಬೇಡ, ಸೌಂಡು ಡೋರ್ ಲಾಕ್ ಮಾಡು, ಡೋರ್ ಜೋರಾಗಿ ಲಾಕ್ ಹಾಕು. ನಾನು ಯೂಟ್ಯೂಬ್ ಚಾನಲಲ್ಲಿ ಯಾವತ್ತೇ ಆಗಲಿ ನಮ್ಗೆ ಈ ಥರ ನೋವಿದೆ, ಆ ಥರ ನೋವಿದೆ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅವರ ಫ್ಯಾಮಿಲಿಲಿ ಇದ್ದೇ ಇರುತ್ತೆ, ಒಂದಲ್ಲ ಒಂದು ತೊಂದರೆ ಇದ್ದೇ ಇರುತ್ತೆ. ಅದನ್ನು ಹೆಂಗೆ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಆ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಅವ್ರ ಫ್ಯಾಮಿಲಿಯವ್ರು ಕೇಳಿದ್ರೇ ನಿಮ್ಗೆ ಯಾರು ಒಳ್ಳೆಯವರು ಅನ್ಸುತ್ತೆ ಅವ್ರ ಹತ್ರ ಕೇಳಿದ್ರೇ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಅದರಿಂದ ಹೇಗೆ ಹೊರಗೆ ಬರ್ಬೋದು, ಏನು ಕಷ್ಟ ಅಂತ ಫ್ಯಾಮಿಲಿಯವ್ರು ಬಿಟ್ಟರೆ ಬೇರೆಯವ್ರ ಹತ್ರ, ಫ್ರೆಂಡ್ಸ್ ಅಂತ ಹೇಳ್ತಿರಲ್ಲ ಕ್ಲೋಸ್ ಫ್ರೆಂಡು, ಅಂಥವ್ರ ಹತ್ರನೂ ಶೇರ್ ಮಾಡಬೇಡಿ. ಯಾಕೆಂದರೆ ಯಾವಾಗ ಹೆಂಗೆ ಚೇಂಜ್ ಆಗ್ತಾರೋ ಅಂತ ಗೊತ್ತಿಲ್ಲ. ಯಾ ಕೆಲವ್ರು ಇರ್ತಾರೆ ನೋಡಿದ್ದೀನಿ, ತುಂಬ ಕ್ಲೋಸ್ ಫ್ರೆಂಡು ಅಂತ ಇರ್ತಾರೆ, ಕೆಲವೊಂದು ಸತಿ ಕಣ್ಣೀರು ಹಾಕ್ತಾರೆ, ನನ್ನ ವಿಷಯ ಅವ್ರ ಹತ್ರ ಹೇಳಿ ಇವ್ರ ಹತ್ರ ಹೇಳಿ ಸುಮ್ಮನೆ ಇದು ಮಾಡಿದ್ರು ಅಂತ ನನ್ಕೋತಾ ಇರ್ತಾರೆ. ನನಗೆಲ್ಲರ ಬಗ್ಗೆನೂ ತಿಳ್ಕೊಂಡು ತಿಳ್ಕೊಂಡು ನಾನೇನು ಮಾತಾಡ್ದಂಗೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ನಾನು ನಿನ್ನ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ನಾನು ಏನೂ ಮಾತಾಡಲ್ಲ. ಯಾಕೆಂದರೆ ಏನು ಮಾತಾಡಿದ್ರೂ ತಪ್ಪಾಗ್ಬಿಡುತ್ತೆ ಒಂದೊಂದು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತಿದ್ರು ಏನೂ ಮಾತಾಡಲ್ಲ ನಾನು. ಹಂಗಾಗಿ ನಾನು ಮಾತಾಡೋಕ್ಕೆ ಜಾಸ್ತಿ ಹೋಗಲ್ಲ. ಅದಕ್ಕೆ ಇನ್ಮೇಲಾದರೂ ಸ್ವಲ್ಪ ಸ್ವಲ್ಪ ನನ್ನ ತಂಗಿನೂ ನನ್ನ ತಮ್ಮ ಭಯ ಏನಂದ್ರು ಅಂದರೆ, ಯೂಟ್ಯೂಬಲ್ಲಿ ಏನೂ ಮಾತಾಡಲ್ಲ ಅಕ್ಕ ನೀನು, ಸುಮ್ಮನೆ ಏನೋ ಒಂದು ತೋರಿಸ್ತೀಯ, ಏನೋ ಒಂದು ಮಾತು ಅಂದ್ಬಿಡ್ತೀಯ, ಸುಮ್ಮನೆ ಏನೋ ಒಂದು ಮಾತು ಹೇಳ್ಬಿಡ್ತೀಯ, ಸುಮ್ಮನೆ ಆಗ್ಬಿಡ್ತೀಯ, ಮಾತಾಡೋದು ಫಸ್ಟ್ ಮಾತಾಡಕ್ಕ ಅಂತ ನನ್ನ ತಂಗಿ ತಮ್ಮ ಹೇಳ್ತಾಯಿದ್ರು. ಹಂಗಾಗಿ ಇನ್ಮೇಲಾದರೂ ಹೆಣ್ಮಕ್ಳು ಹೆಂಗೆ ನನಗೆ ಗೊತ್ತಿರೋಂಥ ಪೂಜೆ, ನಾನು ಪೂಜೆ ಮಾಡ್ತಿರ್ತೀನಿ, ಅದ್ರ ವಿಡಿಯೋ ತೋರಿಸ್ತೀನಿ. ನನಗೆ ಗೊತ್ತಿರೋಂಥ ಸ್ವಲ್ಪ ಸ್ವಲ್ಪ ಮನೆಗೆ ಹೆಂಗಿರಬೇಕು ಅನ್ನೋದೊಂದು ಸ್ವಲ್ಪ ವಿಡಿಯೋ ತೋರಿಸ್ತೀನಿ, ವಿಡಿಯೋದಲ್ಲಿ ಹೇಳ್ತೀನಿ. ಅಷ್ಟು ಬಿಟ್ಟರೆ ನನಗೆ ಒಬ್ಬರಿಂದ ತೊಂದರೆ ಆಯ್ತು, ಯಾರಿಂದನೂ ತೊಂದರೆ ಆಗಿಲ್ಲ. ಕಷ್ಟ ಅಂದರೆ ಸಂಸಾರ ಅಂದಮೇಲೆ ಇದ್ದಿದ್ದೀನಿ, ಅಂಥವೆಲ್ಲ ಏನೇನೋ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಹೇಳೋಕ್ಕೆ ಇಷ್ಟ ಆಗೋದೇನು ಅಂದರೆ, ಏನಾದ್ರು ಶಾಪಿಂಗ್ ಮಾಡಿರೋದಾಗಿರ್ಬೋದು, ರೆಸಿಪಿ ಆಗಿರ್ಬೋದು, ರೆಸಿಪೀಸ್ ಎಲ್ಲ ಚೆನ್ನಾಗಿ ಮಾಡ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಅದಕ್ಕೆ ನಾನು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀನಿ, ವಿಡಿಯೋ ಮಾಡೋಣ ಅಂತೇಳಿ ಮಾಡಿದ್ದು. ಯಾಕೆ ಗ್ರೋ ಆಗಲಿಲ್ಲ, ಬೇಜಾರು, ಅದೊಂದು ಸಖತ್ ಬೇಜಾರಿದೆ. ಚೆನ್ನಾಗಿ ವಿಡಿಯೋ ಮಾಡ್ತೀನಿ, ಮನೆ ಪೂಜೆ, ಮನೆ ಕೆಲಸ, ಯೂಟ್ಯೂಬು, ಮತ್ತು ನಾನು ಸಾರಿ ಕುಚ್ಚಾಕ್ತೀನಿ, ನೋಡ್ತಿರ್ಬೋದು ಶಾರ್ಟ್ಸ್ ವಿಡಿಯೋದಲ್ಲಿ ಎಲ್ಲೋ ಒಂದು ಎರಡು ವಿಡಿಯೋಸ್ ಹಾಕಿದ್ದೀನಿ ಅಷ್ಟೇ. ಪ್ರತಿ ಒಂದು ಡಿಸೈನು ಹಾಕ್ತೀನಿ ನಾನು, ಚೆನ್ನಾಗೆಲ್ಲ ಒಳ್ಳೊಳ್ಳೆ ಡಿಸೈನ್ ಬರುತ್ತೆ ನನಗೆ. ಕ್ರೋಶ ಕುಚ್ಚಿಂದ ಹಿಡಿದು ಬೇಬಿ ಕುಚ್ಚಿಂದ ಹಿಡಿದು ಕ್ರೋಶ ಕುಚ್ಚು ಯಾವ ಡಿಸೈನ್ ಹಿಡಿದ್ರು ನಾನು ಹಾಕ್ತೀನಿ. ಒಂದೂವರೆ ಸಾವಿರ ತನಕ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಮದುವೆ ಹೆಣ್ಗಳು, ಅಲ್ಲಿವರೆಗೂ ಡಿಸೈನ್ ಎಲ್ಲ ಮಾಡೋಕ್ಕೆ ಬರುತ್ತೆ ನನಗೆ. ಮತ್ತು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀನಿ, ಬಟ್ ಬೇರೆ ಹೊಲ್ಕೊಡಲ್ಲ, ಅದೇನೋ ಗೊತ್ತಿಲ್ಲ ನನಗೆ. ಬ್ಲೌಸ್ ಹೊಲ್ಕೊಟ್ರೆ ಒಂಚೂರಾದರೂ ಇಲ್ಲಿ ಸರಿ ಇಲ್ಲ ಅಲ್ಲಿ ಸರಿ ಇಲ್ಲ ಅಂತ ಹೇಳೇ ಹೇಳ್ತಾರೆ. ಹಂಗಾಗಿ ನಾನು ಬ್ಲೌಸ್ ಯಾರಿಗೂ ಹೊಲ್ಕೊಡಲ್ಲ, ನನಗೆ ನಾನು ಹೊಲ್ಕೊತೀನಿ. ಬಟ್ ಬಟ್ ನನ್ನ ಅಮ್ಮನಿಗಿರ್ಬೋದು, ನನ್ನ ತಂಗಿಗಿರ್ಬೋದು, ಎಲ್ಲರಿಗೂ ಹೊಲ್ಕೊಡ್ತೀನಿ ನಮ್ಮೂರಿಗೆ. ಬೇರೆಯವ್ರಿಗೆ ಹೇಳಿ ಹೊಲ್ದು ಒಪ್ಸೋಕೆ ಕಷ್ಟ ಇದೆ, ಯಾಕೋ ನಂಗೆ ಸೆಟ್ ಆಗಲಿಲ್ಲ. ಕುಚ್ಚು ಮಾತ್ರ ಎಲ್ಲರಿಗೂ ಹಾಕ್ಕೊಡ್ತೀನಿ. ಆ ಆ ಥರ ಎಲ್ಲರಿಗೂ ಕುಚ್ಚು ಹಾಕ್ಕೊಟ್ಟು ಮನೆ ಕೆಲಸ ಮಕ್ಕಳೆಲ್ಲ ನೋಡಿಕೊಂಡು ಯೂಟ್ಯೂಬ್ ಮಾಡ್ತಿರ್ತೀನಿ. ಯಾಕೋ ಏನೂ ಸಪೋರ್ಟ್ ಸಿಗಲಿಲ್ಲ ಅಂತ ಬೇಜಾರಾಯ್ತು ಅಷ್ಟೇ. ಇನ್ಮೇಲಿಂದ ರೆಸಿಪೀಸ್ ಆಗಿರ್ಬೋದು, ನನ್ನ ಮಕ್ಕಳು ಬ ನನ್ನ ಮಕ್ಳನ್ನ ತೋರಿಸ್ತಾ ಇರ್ತೀನಿ ನನ್ನ ವೀಡಿಯೋದಲ್ಲಿ. ನಮ್ಮ ಯಜಮಾನ್ ನಮ್ಮ ಮನೆಯವ್ರನ್ನೂ ತೋರಿಸ್ತೀನಿ, ಅವ್ರು ತುಂಬ ಬ್ಯುಸಿ ಇರ್ತಾರೆ, ಅವ್ರು ಯಾವಾಗಲೂ ಒಂದೊಂದ್ಸರಿ ಮನೇಲಿ ಇರ್ತಾರೆ, ಅವರೇ ನನ್ನೇನು ವೀಡಿಯೋದಲ್ಲಿ ತೋರಿಸ್ಬೇಡ ಅಂತೇನು ಹೇಳಲ್ಲ ನನಗೆ. ನಾ ಅವ್ರು ಬ್ಯುಸಿ ಇರೋ ಕಾರಣ ನಾನೇ ತೋರಿಸಿರಲ್ಲ ಅಷ್ಟೇನೆ. ಮುಂದಿನ ದಿನಗಳಲ್ಲಿ ನೋಡೋಣ, ಅವ್ರನ್ನೂ ತೋರಿಸ್ತೀನಿ, ನಮ್ಮ ಮಕ್ಕಳನ್ನು ತೋರಿಸ್ತೀನಿ, ಮತ್ತು ರೆಸಿಪೀಸ್ ಹಾಕ್ತೀನಿ. ನನಗೆ ಗೊತ್ತಿರೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಿಮಗೂ ತಿಳಿಸ್ಕೊಡ್ತೀನಿ, ಆಯಿತಾ? ಇವತ್ತಿನ ವಿಡಿಯೋ ಫ್ರೆಂಡ್ಶಿಪ್ ಡೇದಿರುತ್ತೆ. ಫ್ರೆಂಡ್ಶಿಪ್ ಡೇಗೆ ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಹೇಳಿದ್ದೀನಿ. ಹೆಂಗೆ ಹೆಂಗೆ ಹೇಳಿದ್ದೀನೋ ಗೊತ್ತಿಲ್ಲ, ಹೆಂಗೆ ಹೆಂಗೆ ತಗೋತೀರೋ, ಬಟ್ ನನ್ನ ಮನಸ್ಸಾಗಿರೋದು ಹೇಳ್ಬಿಟ್ಟಿದ್ದೀನಿ ಇವತ್ತು. ಗೊತ್ತು ಹೇಗೆ ತಗೋತೀರೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಲ್ಲರಿಗೂ ಅಷ್ಟೇ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು, ಅಂದರೆ ಸ್ನೇಹಿತರ ದಿನ ದಿನದ ಶುಭಾಶಯ ಲೇಟಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತು ನಾಗರ ಪಂಚಮಿ ಇದೆ. ಎಲ್ಲರಿಗೂ ಅಷ್ಟೇ ನಾಗರ ಪಂಚಮಿಯ ಶುಭಾಶಯಗಳು. ಎಷ್ಟೋ ಜನ ಉತ್ತರ ಕರ್ನಾಟಕದ ಕಡೆ ಇರ್ತಾರಲ್ಲ, ಅವರು ಇವತ್ತೇ ನ ಆಲ ನಾಗಪ್ಪಂಗೆ ಹಾಲೆಲ್ಲ ಹಾಕಿ ಪೂಜೆ ಮಾಡಿ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಇವತ್ತು ನಾನು ಹೋಗಿ ಪೂಜೆ ಮಾಡಿದೆ, ಯಾಕೋ ಗೊತ್ತಿಲ್ಲ ನನ್ನ ಕನಸಲ್ಲೆಲ್ಲ ಆಗ ಬರ್ತಾಯಿತ್ತು, ನಾವು ಬರ್ತಿತ್ತು ಕನಸಲ್ಲಿ. ಮತ್ತು ಇನ್ನೊಂದು ವಾರ ಐತೆ ನಾಗರ ಪಂಚಮಿ ಅನ್ನಂಗೆ, ವಾರ ಒಂದು ಐದಾರು ದಿವಸದ ಹಿಂದೆ ನಾಗರಾವ್ ಬಂದ್ಬಿಟ್ಟಿತ್ತು, ಮನೆ ಹತ್ರನೇ ಬಂದಿತ್ತು. ಅದಕ್ಕೆ ನಮ್ಮ ಸುಜನಿಗೆ ನೋಡ್ಬೋದು, ಬೆನ್ನಲ್ಲೆಲ್ಲ ಒಂಥರ ಮಚ್ಚ ಮಚ್ಚೆ ಥರ ಸ್ಕಿನ್ ಅಲರ್ಜಿ ಥರ ಆಗ್ತಾಯಿದೆ. ನಾಗಪ್ಪಗೆ ಮಾಡೋಣ ಪೂಜೆ ಮಾಡಿಸ್ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಹಂಗಾಗಿ ನಾನು ಯಾವ ವರ್ಷವೂ ನಾಗರ ಪಂಚಮಿ ಪೂಜೆ ಮಾಡ್ತಿರ್ಲಿಲ್ಲ. ಈ ವರ್ಷ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡು ಇವತ್ತು ಪೂಜೆ ಮಾಡಿ ಬಂದ್ವಿ. ನಾವು ಯಾವಾಗ ಮಾಡೋದು ಉಗಾದಿ ಹಬ್ಬದಲ್ಲಿ ಮಾಡ್ತಾರೆ, ನಮ್ಮ ಅತ್ತೆ ಮನೆ ಪದ್ಧತಿ ಹಂಗೆ ಇರೋದು, ಉಗಾದಿ ಹಬ್ಬದಲ್ಲಿ ಮಾಡಬೇಕು ಅಂತ. ಬಟ್ ಅಲ್ಲಿ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ಇವಾಗ ಹೋಗಿ ಮಾಡಿ ಬಂದೆ ನಾಗರ ಪಂಚಮಿ ಹಬ್ಬದ ದಿವಸನೇ ಇಲ್ಲೇ ನಾಗಪ್ಪಂಗೆ ಹೋಗಿ ಪೂಜೆ ಮಾಡ್ಕೊಬಂದೆ. ಏನು ವಿಡಿಯೋ ಎಲ್ಲ ಏನು ತೊಗೊಂಡ್ಲಿಲ್ಲ, ದೇವ್ರ ಪೂಜೆ ಬೆಳಗ್ಗೆನೇ ಮಾಡಿದ್ದೀನಿ, ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತಾ, ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಕೆಲವೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಬಟ್ಟೆ ವಾಶ್ ಮಾಡೋವಾಗಿರ್ಬೋದು, ಮೊನ್ನೆ ಬಿರಿಯಾನಿ ರೆಸಿಪೀಸ್ ಎಲ್ಲ ಮಾಡಿದ್ದೆ. ಅದ್ರ ನೆಕ್ಸ್ಟು ಬರೋ ನಾಳೆ ನಾನು ನಾಡ್ದ ಅಂದರೆ ನಂಗೆ ಫ್ರೀ ಇದ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ವರಮಹಾಲಕ್ಷ್ಮಿ ಬಗ್ಗೆ ಹೇಳ್ತಿದ್ನಲ್ಲ, ಸಿಂಪಲಾಗಿ ಮಾಡಿ, ನಿಮಗೆ ಹೆಣ್ಮಕ್ಳಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿ ಸಿಂಪಲಾಗಿ ಮಾಡಿ. ನಿಮ್ಮ ಮನಸ್ಸಿಗೆ ಜಾಸ್ತಿ ಮನಸ್ಸಿಗೆ ಮನಸ್ಸು ಶುದ್ಧವಾಗಿಟ್ಕೊಂಡು ನಿಮ್ಮ ಹೆಣ್ಣು ಮಡಿಯಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಆಚರಿಸಿ, ಎಲ್ಲರೂ ಆಚರಿಸ್ಬೋದು, ಆಚರಿಸಿ. ಎಲ್ಲರೂ ಕೆಲವೊಂದು ಹೆಣ್ಮಕ್ಳೆಲ್ಲ ನನ್ನ ಹತ್ರನೂ ಕೇಳ್ತಿರ್ತಾರೆ, ಅಕ್ಕ ಇದು ಹಿಂಗೆ ಆಚರಿಸ್ಬೋದಾ, ಹಿಂಗೆ ಮಾಡ್ಬೋದಾ ಅಂತ. ಹಂಗಾಗಿ ಹೇಳ್ದೆ ಅಷ್ಟೇ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅಂತ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ. ದೇವ್ರ ಪೂಜೆ ಮಾಡಿರೋದು ತೋರಿಸ್ತೀನಿ. ಇದು ಇದೊಂದು ಬಟರ್ಫ್ಲೈ ಥರ ನೋಡಿ, ಚೆನ್ನಾಗಿದೆ. ಇದನ್ನು ತರಿಸಿದ್ದೀನಿ. ಯಾವುದರಲ್ಲಿ, ಫ್ಲಿಪ್ಕಾರ್ಟಲ್ಲ. ಮತ್ತು ಫಸ್ಟೆಲ್ಲ ಫ್ಲಿಪ್ಕಾರ್ಟಲ್ಲೇ ತರಿಸ್ತಿದ್ದೆ, ಯಾಕೋ ಅದು ಪಾರ್ಸಲ್ ಚೆನ್ನಾಗಿ ಬರ್ತಿರ್ಲಿಲ್ಲ, ಹಂಗಾಗಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿಲ್ಲ. ಯಾವುದು ಅಂತ ಆ್ಯಪ್ ಮರ್ತೋಗಿದ್ದೀನಿ, ನೆಕ್ಸ್ಟ್ ಯಾವಾಗಾದರೂ ಹೇಳ್ತೀನಿ. ಅಲ್ಲಿ ಒಂದು ಬುದ್ಧ ತರಿಸಿದ್ದೀನಿ, ನೆಕ್ಸ್ಟ್ ನಾಳೆನೇ ಮುಂದೆ ಬರೋ ಬ್ಲಾಗಲ್ಲಿ ತೋರಿಸ್ತೀನಿ. ದೇವ್ರ ಪೂಜೆ ಎಲ್ಲ ಆಯಿತು.
ನಾವಿನ್ನೂ ದೇವ್ರ ಮನೆ ಮಾಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲಸ ಬೇಜಾನ್ ಕೆಲಸ ಬ್ಯಾಲೆನ್ಸ್ ಇದೆ, ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ ಅಂತೇಳಿ ಅರ್ಜೆಂಟಾಗಿ ಮನೆಗೆ ಬಂದಿದ್ದೀವಿ. ನೋಡಿಸ್ತೀನಿ ದೇವ್ರ ಮನೆ ಮಾಡೋದಾಗಿರ್ಬೋದು. ಒಂದು ಸ್ವಲ್ಪ ಅಡುಗೆ ಮನೆ ಗುಡ್ ವರ್ಕ್ ಮಾಡಿಸಿಲ್ಲ, ಗುಡ್ ವರ್ಕ್ ಎಲ್ಲ ಮಾಡಿಸಿ ಮಾಡಿಸ್ಬೇಕು, ಅವಾಗ ವಿಡಿಯೋ ಮಾಡ್ತೀನಿ. ಇದು ನಾಗಪ್ಪಂಗೆ ಹೋಗಿ ಪೂಜೆ ಮಾಡ್ಕೊ ಬಂದ್ವಲ್ಲ, ಅದೇ. ಇಲ್ಲಿ ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಮನೇಲೂ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟಿದ್ದೆ, ಸುಜನ್ ತಗೋ ತಿಂತಾ ಇದ್ದ ಅಷ್ಟೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.